ನನ್ನ ಪ್ರತಿಯೊಂದು ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗಬೇಕಾದರೆ ನಾನಿಂದು ಆ ಸಾಹುಕಾರ ಸಿದ್ದಪ್ಪನ ಮನೆಗೆ ಕಾಲಿಡಲೇಬೇಕು. ಎಂತ ರೂಪ ಸೃಷ್ಟಿಯವಳದ್ದು! ಆ ಸುಂದರವಾದ ರೂಪ ಸೃಷ್ಟಿಗೆ ಈ ಕಾಳಿಂಗನ ಕಾಮ ದೃಷ್ಟಿ ಬೀರಿ ಒಲಿಸಿಕೊಳ್ಳುವೆ ಆ ಕನ್ಯಾಮಣಿಯನ್ನು. ಬೇವಿನ ಬೀಜವ ಬಿತ್ತಿ, ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳ ಹಾಲು ಹಾಕಿ, ಜೇನು ತುಪ್ಪವ ಒಯ್ದೊಡೆ ಸಿಹಿಯಾಗುವುದುಂಟೆ ಕಹಿಯಾಗುವುದಲ್ಲದೆ. ಓ, ನಾ ಬಯಸಿದ ಬಂಗಾರದ ಜಿಂಕೆ ಇತ್ತ ಕಡೆನೇ ಬರುತ್ತಿದೆ. ಬರಲಿ ಬರಲಿ.
ಏ ಮಿಸ್ಟರ್, ಏನ್ ಹಾಗೆ ನೋಡ್ತಾ ಇದ್ದೀರಾ? ಮೊದಲು ಇಲ್ಲಿಂದ ಹೊರಟು ಹೋಗಿ.
ಬಹುದಿನದಿಂದ ಕಾದು ಕುಳಿತ ಪೀಠೆ ಇಂದು ತಾನಾಗೆ ನನ್ನ ಪಂಜರದೊಳಗೆ ಬಂದು ಬಿದ್ದಿತಲ್ಲ ಎಂದು ಸುಮ್ಮನೆ ನೋಡಿದೆ ಅಷ್ಟೇ.
ಏ ರಾಜ್ಕುಮಾರ, ನಾನು ಯಾವ ಮನೆತನದಲ್ಲಿ ಜನಿಸಿದ ಹೆಣ್ಣೆಂಬುದು ವಿಚಾರ ಮಾಡಿ ಮಾತನಾಡು.
ನೀನೊಬ್ಬಳು ಶ್ರೀಮಂತ ಮನೆತನದಲ್ಲಿ ಜನಿಸಿದ ಹೆಣ್ಣೆಂದು ನನಗೆ ಚೆನ್ನಾಗಿ ಗೊತ್ತು. ಆದರೇನು ಮಾಡುವುದು ಪ್ರೇಮ? ಈ ದುಂಬಿ ಹೂವಿನ ಮಕರಂದವನ್ನಿರಬೇಕಷ್ಟೇ. ಅದು ಶ್ರೀಮಂತನ ಮನೆಯ ಮುಂದೆ ಬೆಳೆದ ಹೂವಾದರೂ ಅಷ್ಟೇ, ತೋಟದ ಮನೆಯಲ್ಲಿ ಕಾಡಿನ ಮಧ್ಯೆ ಅರಳಿ ನಿಂತ ಹೂವಾದರೂ ಅಷ್ಟೇ. ಒಟ್ಟಾರೆ ಈ ದುಂಬಿ ಆ ಹೂವಿನ ಮಕರಂದವನ್ನಿರಬೇಕು. ಆದರೆ ಇಂದು ಈ ಶೃಂಗಾರ ತೋಟದಲ್ಲಿ ಅರಳಿ ನಿಂತಿರುವ ಈ ಗುಲಾಬಿಯ ಮಕರಂದವನ್ನು ಹೀರಲು ಬಂದಿರುವ ದುಂಬಿ ಕಡೆ
ಏ, ಹಲ್ಲು ಬಿಗಿ ಹಿಡಿದು ಮಾತನಾಡು. ಶ್ರೀಮಂತ ಆ ವರನ ದಾರಕನ ಮನೆಯಲ್ಲಿ ಹುಟ್ಟಿದಂತಹ ರಾಜ್ಕುಮಾರಿ ನಾನು. ಈ ಹೆಣ್ಣನ್ನು ಬಾಯಿಗೆ ಬಂದಂತೆ ಮಾತನಾಡಿದ್ದೆ ಆದರೆ ನನ್ನ ತಂದೆಗೆ ಹೇಳಿ ಈ ನಿನ್ನ ಚರ್ಮವನ್ನು ಸುಲಿಸಬೇಕಾಗುತ್ತದೆ. ಬಲು ಎಚ್ಚರ.
ಶ್ರೀಮಂತ ವರದ ನಾಯಕನ ಮನೆಯಲ್ಲಿ ಜನಿಸಿದ ರಾಜಕುಮಾರಿ, ನಿಮ್ಮಪ್ಪನಂತ ನೂರಾರು ಜನ ಶ್ರೀಮಂತರಿಗೆ ಸಿಂಹ ಸ್ವಪ್ನವಾಗಿ ನಿಂತಿರುವ ಈ ಕಾಳಿಂಗನ ಮೇಲೆ ಕೈ ಮಾಡುವ ಧೈರ್ಯ ನಿಮ್ಮಪ್ಪನಿಗೆ ನಿಮ್ಮಪ್ಪನ ಅಪ್ಪನಿಂದಲೂ ಸಾಧ್ಯವಿಲ್ಲ.
ಏನೋ ಬಡ ಬಿಕಾರಿ, ಮನೆ ಮನೆಯಲ್ಲಿ ತಿನ್ನಲು ಬಿಡಿ ಗಾಸು ಕೂಡ ಇಲ್ಲ ಅಂದ ಮೇಲೆ ನೀನು ಇಷ್ಟೊಂದು ಸೊಕ್ಕಿನಿಂದ ಮಾತನಾಡುತ್ತಿರುವೆಯಾ? ನನ್ನ ತಂದೆಯ ಹೆಸರು ಕೇಳಿದರೆ ಸಾಕು, ಇಡೀ ಊರೇ ಗದಗದ ನಡುಗುತ್ತದೆ. ಅಂದ ಮೇಲೆ ನಿನ್ನಂತ ನಾಯಿಗೆ ಅದು ನನ್ನಂತ ಹೆದರಬೇಕೆ? ನೋಡು, ನಿನಗೆ ಪ್ರಾಣದ ಹೆದರಿಕೆ ಇದ್ದರೆ ಇಲ್ಲಿಂದ ಹೊರಟು ಹೋಗು.
ಜೀವದ ಹಂಗು ತೆರೆದ ಈ ಕಾಳಿಂಗನಿಗೆ ಪ್ರಾಣ ಭೀತಿ. ಪ್ರೇಮ, ಪ್ರಾಪ್ತ ವಯಸ್ಸಿನಲ್ಲಿ ತುಂಬಿ ನಿಂತ ನಿಂತಿರುವ ನಿನ್ನ ಅಂಗ ಸೌಂದರ್ಯವನ್ನ ಸುಮ್ಮನೆ ಕಾಲೇಜು ಮಟ್ಟದಲ್ಲಿ ಹಾಳು ಮಾಡಿಕೊಳ್ಳಬೇಡ. ವರನೆಂದು ಬಂದಿರುವ ಈ ಮಮ್ಮ ಮನ್ಮಥನ ಜೊತೆ ಪ್ರೀತಿಯಿಂದ ಬರಮಾಡಿಕೋ. ರತಿ ಸುಖ ಹೀರಲು ಬಂದಿರುವ ಈ ಪ್ರಿಯತಮನ.
ಏ, ದೂರ ನಿಂತು ಮಾತನಾಡೋ ದುರಾಚಾರಿ. ಒಂದು ಹೆಣ್ಣನ್ನು ತಂಗಿ ಎಂದು ಮಾತನಾಡದೆ ಈ ರೀತಿ ಕಾಮದಾಟಕ್ಕೆ ಬಾ ಎಂದು ಕರೆಯುತ್ತಿರುವೆಯಲ್ಲ, ನೀನೊಬ್ಬ ಗಂಡಸೇನಲೇ?
ತಂಗಿ, ನನ್ನಂತ ನವತರುಣರಿಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಅಕ್ಕ ತಂಗಿಯಾದರೆ ಈ ಜಗತ್ತಿನ ಗತಿ ಏನು ಪ್ರೇಮ? ಓ ಭಾರತಾಂಬೆ, ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳೆನ್ನುವ ಮಾತು ಬೇಡ ಪ್ರೇಮ, ಸುಮ್ಮನೆ ಬಾ.
ನಿನ್ನಂತ ಕಾಮ ಪಿಶಾಚಿ ಬೊಗಳಿದರೆ ಏನಾಯ್ತು? ಕರಿಮಣಿ ಸರ ಕಟ್ಟಿಕೊಂಡು ಮನೆಯಲ್ಲಿ ಸಾಯುವುದಕ್ಕಿಂತ ಶಿವಶರಣಿಯಾಗಿ ಸಾಯುವುದೇ ಲೇಸು. ಅಂದ ಮೇಲೆ ಈ ನನ್ನ ಆಸೆಯಲ್ಲಿ ತುಂಬಾ ಆಸೆ ಆಕಾಂಕ್ಷೆಗಳು ತುಂಬಿಕೊಂಡಿರುವ ಹೆಣ್ಣು ನಾನು. ಆದರೆ ಈ ಸರವೆಂಬ ಆಸೆಯನ್ನು ತೋರಿಸಿ ನನ್ನ ಆಸೆಗಳನ್ನ ನಿರಾಸೆ ಮಾಡಿರುವ ಪಾಪಿ ನೀನು.
ನಾಚಿಕೆ. ಆ ಪದದ ಅರ್ಥ ನನಗೆ ತಿಳಿದಿದ್ದರೆ ನಾನೇಕೆ ಈ ಕಾರ್ಯಕ್ಕೆ ಕೈ ಹಾಕುತ್ತಿದ್ದೆ ಪ್ರೇಮ? ಕಾಳಿಂಗ ಒಂದು ಸಲ ಕಣ್ಣಿಟ್ಟ ಎಂದರೆ ಆ ಹೆಣ್ಣನ್ನು ಮುಟ್ಟದೆ ಬಿಡುವನಲ್ಲ. ಬಾ my dear, don't waste my time. Prema, ಸುಮ್ಮನೆ ನೀನು ಕಾಲೇಜು ಮಟ್ಟದಲ್ಲಿ ಕಲಿತ ವಿದ್ಯವನ್ನೆಲ್ಲ ಇಲ್ಲಿ ಹಾಳು ಮಾಡಿಕೊಳ್ಳಬೇಡ. ನೀನೇನಾದ್ರೂ ಇದೇ ಆಟ ಮುಂದುವರಿಸಿದರೆ ಮುಂದೆ ನೀನು M B B S doctor ಮಡದಿ ಆಗುವ ಆಸೆಯನ್ನೇ ಬಿಟ್ಟು ಬಿಡ್ತೀಯ.
ಅಂದರೆ ನೀವು ಏನ್ ಹೇಳ್ತಿದ್ದೀರಾ? ನಮ್ಮ ಅಣ್ಣನ ಜೊತೆಯಲ್ಲಿ ಕಲಿತ ಎಂ ಬಿ ಬಿ ಎಸ್ ನೀವೇನಾ? ನಿಮ್ಮ ಮಾತು ನಿಜನಾ?
ಎಸ್ my dear, ಬೇಕಿದ್ದರೆ ನಿನ್ನ ಅಣ್ಣನನ್ನೇ ಕೇಳಬಹುದು.
ಓಹೋ, ನನ್ನ ಆಸೆ ಪೂರೈಕೆದರಲ್ಲಿ ಸಂದೇಶವೇ ಇಲ್ಲ.
ಸಂದೇಹವೇಕೆ ನನ್ನ ರಾಣಿ? ನಾನೇ ರಾಜ, ನೀನೇ ರಾಣಿ. ಆ ಚಂದ್ರನ ಸಾಕ್ಷಿಯಾಗು, ನಮ್ಮ ಪ್ರೇಮಕ್ಕೆ ಯಾವ ಅಡ್ಡಿ ಆತಂಕ ಬರಲಾರ್ದು my dear. Come on, let's dance.
ಈ ಸಂಭ್ರಮ ನಮಗಿನ್ನೂ ಸಂಭ್ರಮ, ಈ ಸಂಭ್ರಮ ನಮಗಿನ್ನೂ ಸಂಭ್ರಮ. ಸುಂದರ ಲೋಕದ ಆಕಾಶದಲ್ಲಿ ನೀನೇ ಅನುಪಮ, ಸುಂದರ ಲೋಕದ ಆಕಾಶದಲ್ಲಿ ನೀನೇ ಅನುಪಮ. ಈ ಸಂಗಮ ಸಂಗಮ ಸಂಗಮ. ನನ್ನ ಬಾಳ ತುಟ ತುಟದಲ್ಲಿ ಇಂದು ನೀನು ಹಚ್ಚಾಗಿರುವೆ. ನನ್ನ ಬಾಳ ತುಟ ತುಟದಲ್ಲಿ ಇಂದು ನೀನು ಹಚ್ಚಾಗಿರುವೆ. ನನ್ನ ಮನಸ್ಸಿನ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿಯು ನೀನು. ನನ್ನ ಮನಸ್ಸಿನ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿಯು ನೀನು. ಈ ಸಂಗಮ ನಮಗಿನ್ನೂ ಸಂಭ್ರಮ.
ಈ ಸಂಗಮ ನಮಗಿಂದು ಸಂಭ್ರಮ, ಈ ಸಂಗಮ ನಮಗಿಂದು ಸಂಭ್ರಮ. ಸುಂದರ ಲೋಕದ ಆಟದಲ್ಲಿ ನೀನೇ ಅನುಪಮ. ಸುಂದರ ಲೋಕದ ಆಟದಲ್ಲಿ ನೀನೇ ಅನುಪಮ. ಈ ಸಂಗಮ ಸಂಭ್ರಮ ಸಂಭ್ರಮ. ಲಾ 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 ಲಾ.